ಈ ಚಳಿಗಾಲದಲ್ಲಿ ಸಂಜೆ ಟೈಮ್ಗೆ ಟೀ ಅಥವಾ ಕಾಫಿ ಜೊತೆಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಆಗ ಈ ರೀತಿ ಬಾಳೆಕಾಯಿಯ ಡ್ರೈ ಫ್ರೈಯನ್ನು ಮಾಡಿ ನೋಡಿ, ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಬಜ್ಜಿ, ಗೋಬಿ ಅದು ಇದು ಅಂತ ತಿನ್ನೋದ್ರ ಬದಲು ಈ ರೀತಿ ಒಮ್ಮೆ ಮಾಡಿ ಟ್ರೈ ಮಾಡಿ. Welcome to my channel Kavya's Food Paradise. ಫಸ್ಟ್ಗೆ ಇಲ್ಲಿ ನಾನು ಒಂದು ಬಾಳೆಕಾಯಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ಮಿಕ್ಸ್ಚರ್ ಮಾಡ್ಕೋಬೇಕಾಗತ್ತೆ ನಾವು. ಅದಕ್ಕೆ ಎರಡು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಚಿರೋಟಿ ರವೆ, ಒಂದು ಸ್ಪೂನ್ ಕಾರ್ನ್ಫ್ಲೋರ್, ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಕಡಲೆ ಹಿಟ್ಟು, ಕಾರ್ನ್ಫ್ಲೋರ್, ಉಪ್ಪು, ಅಚ್ಚ ಖಾರದ ಪುಡಿ, ರವೆ, ಗರಂ ಮಸಾಲ ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಏರ್ಟೈಟ್ ಕಂಟೈನರಲ್ಲಿ ಜಾರ್ನಲ್ಲಿ ಹಾಕ್ಕೊಂಡು ಇಟ್ಕೊಳ್ಳಿ. ಆದರೆ ನೀವು ಯಾವಾಗ ಇದನ್ನು ಡ್ರೈ ಫ್ರೈನ ಮಾಡ್ಕೊಳ್ತೀರಾ ಆವಾಗ ಮಾತ್ರ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಬಾಳೆಕಾಯಿಯಲ್ಲಿ ಪಲ್ಯ, ಕೂಟು, ಬಜ್ಜಿ ಈ ರೀತಿ ಎಷ್ಟೋ ವೆರೈಟೀಸ್ ಮಾಡಿರ್ತೀವಿ. ಆದರೆ ಈ ಥರ ಡ್ರೈ ಫ್ರೈನ ಯಾರೂ ಮಾಡಿರಲಿಕ್ಕಿಲ್ಲ. ದಯವಿಟ್ಟು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಸಿಪ್ಪೆನ ತೆಗೆದ್ಬಿಟ್ಟು ಆಮೇಲೆ ಹೆಚ್ಕೊಳ್ಬೇಕಾಗತ್ತೆ. ಇದ್ರ ಬದಲು ನೀವು ಆಲೂಗೆಡ್ಡೆನೂ ಕೂಡ ಯೂಸ್ ಮಾಡ್ಕೋಬೋದು ಡ್ರೈ ಫ್ರೈ ಮಾಡೋಕ್ಕೆ. ನೋಡಿ, ಒಂದು ಸ್ವಲ್ಪ ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಕರಗಿಸ್ಕೊಂಡೆ. ಈಗ ಬಾಳೆಕಾಯನ್ನು ಹೆಚ್ಚಿಬಿಟ್ಟು ಆ ನೀರೊಳಗಡೆಗೆ ಹಾಕೊಳ್ಳೋಣ. ನೀವು ಮಧ್ಯಭಾಗಕ್ಕೆ ಕಟ್ ಮಾಡ್ದಿರ ಉದ್ದುದ್ದವಾಗೂ ಸ್ಲೈಸ್ನ ಮಾಡ್ಕೊಳ್ಬೋದು. ತವಾ ಮೇಲೆ ಇಟ್ಟು ಬೇಯಿಸೋದಾದರೆ ಆ ಥರ ಉದ್ದುದ್ದವಾಗೇ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು. ತುಂಬ ತೆಳುವಾಗೂ ಮಾಡ್ಕೋಬೋದು. ನಾನು ಸ್ವಲ್ಪ ಸಾಫ್ಟಾಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೀವಿನ್ನೂ ತೆಳು ಮಾಡಿಕೊಂಡ್ರೆ ಅದಿನ್ನೂ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಒಂದೊಂದು ಇಲ್ಲಿ ಕ್ರಿಸ್ಪಿಯಾಗಿ ಮಾಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸಣ್ಣದಾಗಿಯೇ ಹೆಚ್ಕೊಂಡಿದ್ದೀನಿ. ಇದನ್ನು ಕಪ್ಪಾಗಿಬಿಡುತ್ತೆ, ನಾವು ಬೇಗ ನೀರಲ್ಲಿ ಹಾಕಲಿಲ್ಲ ಅಂತಂದರೆ ಕಪ್ಪಾಗಿಬಿಡುತ್ತೆ ಅಂತ ನೀರೊಳಗಡೆಗೆ ಹಾಕಿ ಅದನ್ನು ಒಂದು ಕಾಟನ್ ಬಟ್ಟೆಗೆ ಈ ರೀತಿ ತೆಗೆದಿಟ್ಕೊಂಡು ಅದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈ ಡ್ರೈ ಫ್ರೈ ಮಾಡೋದಕ್ಕೆ ನೀರಿನ ಅಂಶ ಸ್ವಲ್ಪ ಕಡಿಮೆನೇ ಇರಬೇಕು, ಇಲ್ಲ ಅಂತಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ಆವಾಗ ಫ್ರೈ ಮಾಡೋದಕ್ಕೆ ಕಷ್ಟ ಆಗಿಬಿಡುತ್ತೆ.
ಹಾಗಾಗಿ ನಿಧಾನವಾಗಿ ಈಗ ನೀರೆಲ್ಲನೂ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಆಗಿದೆ. ಇದನ್ನೆಲ್ಲ ಎತ್ತಿಟ್ಕೊಂಬಿಡೋಣ. ಹೊರಗಡೆ ಮಾಡುವಂಥ ತಿಂಡಿ ತಿನಿಸುಗಳು ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಮಕ್ಕಳು ಕೇಳಿದಾಗ ಅಥವಾ ಟೀ ಟೈಮಿಗೆ ನಮಗೆ ಬೇಕು ಅಂತ ಅನ್ನಿಸ್ದಾಗ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು. ಈ ರೀತಿ ನಾವು ಮಾಡಿಟ್ಕೊಂಡಾದಮೇಲೆ ನಾವೇನು ಡ್ರೈ ಫ್ರೈ ಮಾಡೋದಕ್ಕೆ ಪೌಡರ್ನ ರೆಡಿ ಮಾಡ್ಕೊಂಡಿದ್ವಿ, ಆ ಪೌಡರ್ಗೆ ಸ್ವಲ್ಪ ಒಂದೇ ಒಂದು ಕೋಟ್ ಆಗುವಷ್ಟು ಅದ್ಬಿಟ್ಟು ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಇದೇ ರೀತಿ ಎಲ್ಲವನ್ನು ಒಂದೊಂದಾಗಿಯೇ ಮಾಡ್ಕೊಳ್ತಾ ಹೋಗೋಣ.
ನಮ್ಮನೇಲಂತೂ ಇದು ತುಂಬಾ ಎಲ್ರಿಗೂ ಇಷ್ಟ ಆಗೋಯಿತು. ನಾನು ಸುಮ್ಮನೆ ಹಾಗೆ ಟ್ರೈ ಮಾಡಿದ್ದು.
ನಾನು ಒಂದೇ ಒಂದು ಅಂತ ತಗೊಂಡಿದ್ದೆ ಬಾಳೆಕಾಯಿ ಈ ಥರ ಡ್ರೈ ಫ್ರೈ ಮಾಡೋದಕ್ಕೆ ಅಂತ. ಆದರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗೋಯಿತು. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಬಾಳೆಕಾಯಲ್ಲಿ ಮತ್ತೆ ಮಾಡ್ಕೊಂಡ್ವಿ ಆಮೇಲೆ. ಅಷ್ಟು ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಎಲ್ಲವನ್ನು ಇದೇ ರೀತಿಯೇ ಮಾಡ್ಕೊಳ್ಬೇಕು. ಒಂದೊಂದೇ ಕೋಟ್ ಆಗುವಷ್ಟು, ಜಾಸ್ತಿ ಮಂದ ಮಾಡ್ಕೊಳ್ಬೇಡಿ. ನೋಡಿ, ಈ ಥರ ತೆಳುವಾಗಿ ಕಟ್ ಮಾಡಿಕೊಂಡಿರೋದು ಮತ್ತು ಕೋಟ್ ಮಾಡಿರೋದು ನೀಟಾಗಿ ಪರ್ಫೆಕ್ಟಾಗಿ ಇದೇ ಥರ ಇರಬೇಕು. ಒಂದು ಬಾಣಲೆಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದನ್ನು ಡ್ರಿ ಡೀಪ್ ಫ್ರೈ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಮೀಡಿಯಮ್ ಲೋ ಫ್ಲೇಮ್ನಲ್ಲಿ ನಾನು
ಇದನ್ನು ಫ್ರೈ ಮಾಡ್ಕೊತಿದ್ದೀನಿ.
ಇದನ್ನು ಶಾಲೋ ಫ್ರೈನೇ ಮಾಡಬೇಕು. ಡೀಪ್ ಫ್ರೈ ಮಾಡೋದಕ್ಕೋದ್ರೆ ತುಂಬ ಎಣ್ಣೆನೂ ವೇಸ್ಟ್ ಆಗುತ್ತೆ.
ಡೀಪ್ ಫ್ರೈ ಮಾಡಿದಾಗ ಆಯಿಲ್ ತುಂಬ ಹೀರ್ಕೊಳ್ಳುತ್ತಲ್ವ, ಅದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಶಾಲೋ ಫ್ರೈನೇ ಮಾಡ್ಕೊಳ್ಳಿ. ಈ ರೀತಿ ಹೊಸ ಹೊಸ ಅಡುಗೆಗಳನ್ನ ಮಾಡ್ತಾ ತಿಂತಾ ಇದ್ದರೆ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ಅಲ್ವಾ? ಟೀ ಟೈಮ್ಗೆ, ಕಾಫಿ ಟೈಮ್ಗೆ ತುಂಬಾ ಇಷ್ಟ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು. ಎರಡನೇ ಸಾರಿನೂ ನಾನು ಇದೇ ಥರನೇ ಫ್ರೈನ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಎಲ್ಲ ಇವಾಗ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಳೆಕಾಯಿಯ ಹೊಸ ಬಗೆಯ ತಿಂಡಿಯಾದ ಬಾಳೆಕಾಯಿ ಡ್ರೈ ಫ್ರೈನ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಡ್ರೈ ಫ್ರೈನ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.